ಸಂವಿಧಾನ ವಿರೋಧಿ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಬಿಜೆಪಿ ಪಕ್ಷಕ್ಕೆ ಹೇಳಿ ಧಿಕ್ಕಾರ. ಸ್ನೇಹಿತರೆ, ಇವತ್ತು ನಾವು ಇಲ್ಲಿ ಮೌರ್ಯ ವೃತ್ತದಲ್ಲಿ ಗಾಂಧಿ ಪ್ರತಿಮೆ ಏನಿದೆ ಇಲ್ಲಿ ನಿಂತಿದ್ದೀವಿ. ಇವತ್ತು ದೇಶದ ಸಂವಿಧಾನಕ್ಕೆ ಒಂದು ದೊಡ್ಡ ಧಕ್ಕೆನೆ ಇವತ್ತು ಆಗಿದೆ. ಲಾಸ್ಟ್ ಒಂದು ವಾರದಲ್ಲಿ ನೀವೆಲ್ಲರೂ ಮಾಧ್ಯಮಗಳಲ್ಲಿ ಮತ್ತೆ ನೋಡ್ತಾ ಇರ್ತೀರಾ, 140ಕ್ಕಿಂತ ಹೆಚ್ಚು 145 ಸಂಸದರನ್ನ ಆ ಒಂದು ಸಂಸತ್ ಭವನದಿಂದ ಹೊರಗಾಕಿ ತಮಗೆ ಬೇಕಾಗಿರೋ ಒಂದು ಪಾಲಿಸಿಗಳನ್ನ ಈ ಒಂದು ಬಿಜೆಪಿ ಸರ್ಕಾರ ಮಂಡನೆ ಮಾಡಿ ಅಪ್ರೂವ್ ಮಾಡಿಕೊಂಡಿದೆ. ಅದರಲ್ಲೊಂದು ಮುಖ್ಯವಾದದಂದ್ರೆ ಮುಖ್ಯ ಚುನಾವಣಾಧಿಕಾರಿ. ಇವತ್ತು ನಮ್ಮ ದೇಶದ ಸಂವಿಧಾನ ಮತ್ತೆ ಪ್ರಜಾಪ್ರಭುತ್ವನ ನಿಲ್ಲಿಸೋದಕ್ಕೆ, ಪ್ರಜಾಪ್ರಭುತ್ವಕ್ಕೆ ಇವತ್ತು ಇರೋ ಒಂದೇ ಒಂದು ಮೂಲ ಕಾರಣ ಅಂದ್ರೆ ಚುನಾವಣೆ. ಅಂತ ಒಂದು ಚುನಾವಣೆಯನ್ನ ಮುನ್ನಡೆಸೋ ಚುನಾವಣಾ ಅಧಿಕಾರಿ ಆಯ್ಕೆ ಮಾಡೋ ಪ್ರಕ್ರಿಯೆ ಏನಿದೆ ಅದರಲ್ಲೊಂದು ದೊಡ್ಡ ಮಟ್ಟದ ಕಾಂಪ್ರಮೈಸ್ ಅನ್ನ ಈ ಒಂದು ಸರ್ಕಾರ ಮಾಡಿದೆ. ಏನು ಇವರು ಮೊದಲು ಹೇಳ್ತಾ ಇದ್ರು, ನಾವು ಕಾನೂನು ಸಚಿವರನ್ನ ಇಡ್ತೀವಿ, ಚೀಫ್ ಜಸ್ಟಿಸ್ ಬದಲು ಕಾನೂನು ಸಚಿವರನ್ನ ಇದ್ರಲ್ಲಿ ಇಡ್ತೀವಿ ಅಂತ ಹೇಳಿ ಹೇಳಿ ಇವತ್ತು ಯಾವ ತರ ಇವತ್ತು ಮಂಡನೆ ಮಾಡಿದಾರಂದ್ರೆ, ಪ್ರಧಾನ ಮಂತ್ರಿಗಳಿಗೆ ಬೇಕಾಗಿರೋ ಒಬ್ಬ ಕ್ಯಾಬಿನೆಟ್ ಮಂತ್ರಿಯನ್ನ ಅವ್ರು ಇಷ್ಟ ಬಂದಿರೋ ಹಾಕ್ಬೋದು ಅಂತ. ಅಂದ್ರೆ ವರ್ಷಕ್ಕೆ 2 ವರ್ಷಕ್ಕೆ ಯಾರು ತಮ್ಮ ವಿರೋಧ ಮಾಡ್ತಾರೆ ಅವ್ರನ್ನೆಲ್ಲ ತೆಗೆದು ಹಾಕ್ಬೋದು ಅವರು. ಕಾನೂನು ಮಂತ್ರಿ ಅಂತಿದ್ದಿದ್ರೆ 5 ವರ್ಷದಲ್ಲಿ ಯಾರೇ ಕಾನೂನು ಮಂತ್ರಿ ಇರ್ಲಿ ಅವರೇ ಆ ಒಂದು ಕಮಿಟಿಯಲ್ಲಿ ಇರ್ತಾ ಇದ್ರು. ಆದ್ರೆ ಅದಾನಿ ಅವರಿಗೆ, ಪ್ರಧಾನಿ ಅವರಿಗೆ ಕಾನೂನು ಸಚಿವರ ಬಗ್ಗೆನೂ ದೇಶದ ಕಾನೂನು ವ್ಯವಸ್ಥೆ ಬಗ್ಗೆನೂ ಒಂದಿಷ್ಟು ಅವರಿಗೆ ಒಂದು ಗೌರವವಿಲ್ಲದೆ ಇರೋದ್ರಿಂದ ಪ್ರಧಾನಿಯವರು ಅವ್ರಿಗೆ ಬೇಕಾಗಿರೋ ಒಬ್ಬ ಕೇಂದ್ರ ಸಚಿವರನ್ನ ಆ ಕಮಿಟಿಯಲ್ಲಿ ಹಾಕೊಂಡು ಚುನಾವಣಾ ಅಧಿಕಾರಿಯನ್ನ ಆಯ್ಕೆ ಮಾಡ್ತಾರಂತೆ. ಸೊ ಈ ತರ ತಮಗೆ ಬೇಕಾಗಿರೋ ಒಂದು ಪಾಲಿಸಿಗಳನ್ನ, ಆಕ್ಟ್ಗಳನ್ನ ಮಂಡನೆ ಮಾಡಿ ಇವತ್ತು ಅವರಿಗೆ ಇವತ್ತು ಎಲ್ಲದನ್ನು ಇವತ್ತು ಅಲ್ಲಿ ಯಾವುದೇ ತೊಂದರೆ ಇಲ್ದಂಗೆ, ವಿರೋಧ ಪಕ್ಷಗಳ ನಾಯಕರ ಮಾತುಗಳೇ ಇಲ್ದೇನೆ, ಚರ್ಚೆಗಳಿಲ್ಲದೇನೆ ಅವೆಲ್ಲಾದರೂ ಪಾಸ್ ಮಾಡ್ಕೊಂಡಿದ್ದಾರೆ. ಇದೊಂದು ಇವತ್ತು ಉದಾಹರಣೆ, ಚಿಕ್ಕ ಉದಾಹರಣೆ. ಇದೇ ರೀತಿ ಈ ನರೇಂದ್ರ ಮೋದಿ ಏನಿದ್ದಾರೆ ಸಂವಿಧಾನ ವಿರೋಧಿ ನರೇಂದ್ರ ಮೋದಿ ಏನಿದ್ದಾರೆ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಇಡೀ ಸಂವಿಧಾನವನ್ನ ಬದಲಾಯಿಸಿ, ಅವರು ಯಾವುದೇ ರೀತಿ ಚುನಾವಣೆ ನಡೆದೇ ರೀತಿ ನೋಡ್ಕೊಳ್ಳೋದಕ್ಕೆ ಇವರು ಮುಂದಾಗ್ತಾ ಇದ್ದಾರೆ. ಆದ್ದರಿಂದ ನಾ ಪ್ರತಿಯೊಬ್ಬರಿಗೂ ಯಾರ್ಯಾರು ದೇಶದ ಸಂವಿಧಾನದ ಮೇಲೆ ಒಂದಿಷ್ಟಾದ್ರೂ ಗೌರವ ಕಾಳಜಿ ಇಟ್ಕೊಂಡಿದ್ದೀರೋ ಎಲ್ಲರೂ ಒಂದಾಗಿ ಸಂವಿಧಾನ ಉಳಿಸೋದಕ್ಕೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ, ನರೇಂದ್ರ ಮೋದಿ ಅವರನ್ನ ಜೈಲಿಗೆ ಅಥವಾ ಸೋಲಿಸಿ ಅವರಿಗೆ ಮನೆಗೆ ಜೈಲಿಗೆ ಕಳಿಸೋ ಒಂದು ಕೆಲಸಕ್ಕೆ ನಾವೆಲ್ಲರೂ ಮುಂದಾಗೋಣ.